ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಸರ್ವ ಸಮಾನತೆಗಾಗಿ ಪ್ರಜಾಪ್ರಭುತ್ವ ಪಾರ್ಲಿಮೆಂಟ್ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ, ಸರ್ವರಿಗೂ ಒಬ್ಬನೇ ಒಬ್ಬ ದೇವರು, ಅಂತಹ ದೇವನನ್ನು ಜೀವಗಳಲ್ಲಿ ಶಿವನನ್ನು ಕಾಣುವ ಸಲುವಾಗಿ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ ನಮ್ಮ ಅಣ್ಣ ಬಸವಣ್ಣನವರು. ಅನುಭವ ಮಂಟಪದಲ್ಲಿ ಅಂದು ಪ್ರಧಾನಮಂತ್ರಿ ಆಗಿದ್ದುಕೊಂಡು ಈ ಇಷ್ಟಲಿಂಗ ಅಂದರೆ ಲಿಂಗ ಆಯತ ಧರ್ಮ, ಈ ಧರ್ಮದಲ್ಲಿ ಎಲ್ಲ ಜಾತಿ ವರ್ಗದವರು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಪರಮ ಪತಿವ್ರತೆಗೆ ಗಂಡನೊಬ್ಬ ಎಂದು ತಿಳಿಸೋದ್ರ ಮೂಲಕ ನಮಗೆ ಇಂತಹ ಸತ್ಯದ ಜ್ಞಾನವನ್ನು ಕೊಟ್ಟಿದ್ದಾರೆ. ಇವಾಗ ವಚನಗಳಲ್ಲಿ ನಮಗೆ ಎಲ್ಲ ಸತ್ಯವನ್ನು ಸಿಗುತ್ತವೆ. ಆ ಕಾರಣಕ್ಕಾಗಿ ವಿಶ್ವ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶದಲ್ಲಿ ಸ್ವತಂತ್ರಕ್ಕಿಂತ ಮುಂಚೆ ಎಲ್ಲ ವಿದೇಶಿಗರು ಈ ದೇಶದಲ್ಲಿ ದುಡಿಯುವ ವರ್ಗಕ್ಕೆ, ಉತ್ಪಾದಕ ವರ್ಗದವರಿಗೆ ಶೋಷಣೆ ಮಾಡುವುದನ್ನು ಕಂಡು ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗವನ್ನು ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರು ಕೂಡ ಈ ಭಾರತ ದೇಶ ಸ್ವತಂತ್ರವಾದ ನಂತರ ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರು ಕೂಡ ಬಸವಣ್ಣನವರ ಅನುಭವ ಮಂಟಪದ ವಚನಗಳಲ್ಲಿರ್ತಕ್ಕಂತಹ ಸಾರಾಂಶವನ್ನು ಇಪ್ಪತ್ತೆರಡು ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಆ ಇಪ್ಪತ್ತೆರಡು ಪ್ರತಿಜ್ಞೆಗಳು ಏನು ಹೇಳಿಕೊಡುತ್ತವೆ ಅಂದರೆ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ, ನಾವು ಸ್ವತಂತ್ರ ವಿಚಾರದಿಂದ ಬದುಕಬೇಕೆಂದು ಕೂಡ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರು ಕೂಡ ಅವರು ಕೂಡ ಅವರ ಗ್ರಂಥದಲ್ಲಿ ಸಿಗುತ್ತವೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹನ್ನೆರಡನೇ ಶತ ಶತಮಾನದಲ್ಲಿ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಲಿಂಗ ಆಯತ ಧರ್ಮದಲ್ಲಿ ಎಲ್ಲರೂ ಶೋಷಿತ ವರ್ಗದವರು, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರು, ಅವತ್ತ ನಾವೆಲ್ಲರೂ ಇವತ್ತಿನ ಲಿಂಗಾಯತರೆನಿಸಿಕೊಂಡವರು ನಾವೆಲ್ಲರೂ ಕೂಡ ಹನ್ನೆರಡನೇ ಶತಮಾನದಲ್ಲಿ ತುಳಿತಕ್ಕೆ ಒಳಗಾದವರಿದ್ದೀವಿ. ಬಸವಣ್ಣನವರು ನಮ್ಮೆಲ್ಲರನ್ನ ಅಪ್ಪ, ಬಪ್ಪ, ಅಯ್ಯ, ಅಣ್ಣ ಈ ಥರ ಅಪ್ಪಿಕೊಂಡು ಒಪ್ಪಿಕೊಂಡು ನಮ್ಮೆಲ್ಲರನ್ನ Anubhava mantapಕ್ಕೆ ಸ್ವಾಗತಿಸಿಕೊಂಡು ನಮಗೆ ಬ್ರಹ್ಮಾಂಡದ ಲಿಂಗ ಧ್ಯಾ ಜ್ಞಾನ, ಲಿಂಗ ಜ್ಞಾನ ಅಂದರೆ ಈ ಶರೀರವನ್ನು ಮಾಡಿರ್ತಕ್ಕಂತಹ ನಿರಾಕಾರ ಸೃಷ್ಟಿಕರ್ತ ದೇವನಿದ್ದಾನಲ್ಲ, ಅವನಿಗೆ ಗುಡಿ ಇಲ್ಲ, ಗುಂಡಾರಗಳಿಲ್ಲ, ಜಾತ್ರೆ ಇಲ್ಲ, ಯಾವ ಜ್ಯೋತಿಷ್ಯ ಶಾಸ್ತ್ರ, ಪಂಚಾಂಗ, ಪುರಾಣ ಈ ಎಲ್ಲವನ್ನು ಬಸವಾದಿ ಶರಣರು Anubhava mantapದಲ್ಲಿ ವಚನಗಳ ಮೂಲಕ ಈ ಮನಸ್ಸಿನಲ್ಲಿ ಹಾಕಿರ್ತಕ್ಕಂಥ ಅಜ್ಞಾನದ ಕಸವನ್ನು ಕಸದ ತೊಟ್ಟಿಗೆ ಕಿತ್ತಿ ವಶ್ ಹಾಕಿ ಬಿಟ್ಟಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ವಚನಗಳನ್ನು ಓದಬೇಕು. ಆವಾಗೇ ನಾವು ನಿಜವಾಗಿರ್ತಕ್ಕಂಥ ದೇವನ ದರ್ಶನ ನಾವು ಇಲ್ಲೇ ಮಾಡಿಕೊಳ್ಳುತ್ತೇವೆ. ಆದ್ದರಿಂದ ಈ ಒಂದು ತಿಂಗಳ ಪರ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮಾಡುತ್ತಾ ಬಂದಿರತಕ್ಕಂತಹ ಎಲ್ಲ ನಮ್ಮ ಲಿಂಗಾಯತ ಒಕ್ಕೂಟದ ಮಠಾಧೀಶರಿಗೆ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದಕ್ಕೆ ಸಹಕರಿಸಿರ್ತಕ್ಕಂಥವರೆಲ್ಲರಿಗೂ, ಮತ್ತು ಶಾಲಾ ಕಾಲೇಜುಗಳಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು, ಇದಕ್ಕೆ ಎಲ್ಲರೂ ಯಾರ್ಯಾರು ಕೈ ಜೋಡಿಸಿದಾರಲ್ಲ ಅವರೆಲ್ಲರಿಗೂ ನಾನು ಕೂಡ ನಿನ್ನೆ ದಿವಸ ಬಂದಿದ್ದೇನೆ, ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗಿಯಾಗಿದ್ದೇನೆ. ಅರಮನೆ ಮೈದಾನ ಬೆಂಗಳೂರಿನಲ್ಲಿ, ಅಲ್ಲಿ ಕನಿಷ್ಠ ಪಕ್ಷ ನಾಲ್ಕೈದು ಲಕ್ಷ ಜನಗಳು ಸೇರಿದ್ದರು. ಅದನ್ನು ನಾವು ನೋಡಿ, ಕಣ್ಣಾರೆ ನೋಡಿ ಮನ ತುಂಬಿ ಹೃದಯ ತುಂಬಿ ನಮಗೆ ಬಹಳ ಸಂತೋಷವಾಗಿದೆ. ಆ ಕಾರಣಕ್ಕಾಗಿ ನಮ್ಮ ಭಾರತ ದೇಶ ಇವತ್ತಿಲ್ಲ ನಾಳೆ ಒಂದು ಬಸವ ಭಾರತ ಆಗಲಿದೆ, ಲಿಂಗಾಯತ ರಾಷ್ಟ್ರ ಆಗಲಿದೆ. ಯಾರ್ಯಾರು ಇದಕ್ಕೆ ಕೈ ಜೋಡಿಸುತ್ತಾರೆ ಅವರ ಜೀವನ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಪಾವನ ಆಗುತ್ತದೆ ಎಂದು ಹೇಳುತ್ತಾ ಇವಾಗ ಒಂದು ಚನ್ನ ಬಸವಣ್ಣನವರ ವಚನ ಹೇಳಿ ನನ್ನ ಈ ವಿಚಾರವನ್ನು ಮುಗಿಸುತ್ತೇನೆ. ಧರೆ ಹಚ್ಚಿ ಕಲೆ ಹಚ್ಚಿ ರಾಜರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರು ಎನ್ನಿರಿ. ಕಲ್ಯಾಣ ಪಟ್ಟಣವ ಕಟ್ಟಿತ್ತು, ಘನ ವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವಧ್ವಜ ಮೆರೆದಾವು. ಕೂಡಲ ಚನ್ನ ಸಂಗಮ ದೇವ ಬಸವಣ್ಣನವರ ತತ್ವದಿಂದ ಮಾತ್ರ ಬದುಕಿತ್ತು ಈ ಲೋಕವೆಲ್ಲ.
ಎಂದು ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರು, ಬಸವಣ್ಣನವರ ಅಕ್ಕ ನಾಗಮ್ಮ ಅವರ ಅಕ್ಕ ನಾಗಮ್ಮ ಅವರ ಮಗ ಸೋದರಳೆ ಬರೆದಿದ್ದಾರೆ. ಇವತ್ತು ನಾವು ನಿನ್ನೆ ದಿವಸ ಐದನೇ ತಾರೀಕಿನ ದಿವಸ ಬೆಂಗಳೂರಲ್ಲಿ ನೋಡಿದ್ದೀವಿ, ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ ಎಂದು ಹರಡಿತ್ತು. ಎಲ್ಲರ ಬಾಯಲ್ಲಿ ಬಸವ ಬಸವ, ಎಲ್ಲ ಕಡೆ ಕಟೋಟಗಳೆಲ್ಲ ಬಸವಣ್ಣ. ಈ ಥರ ಬಸವಣ್ಣ ನಿನ್ನೆ ದಿವಸ ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀ ಶ್ರೀ ಸಿದ್ದರಾಮಯ್ಯರವರು ನಮ್ಮ Basava Kalyanada Anubhava mantapಕ್ಕೆ ಮತ್ತು ವಚನ ವಿಶ್ವವಿದ್ಯಾಲಯಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲಕ್ಕೂ ಕೂಡ ಸಹಕಾರ ಮಾಡತಕ್ಕಂಥ ಒಂದು ಅವರು ಪ್ರಮಾಣ ಮಾಡಿದ್ದಾರೆ. ಆ ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಆಗಲಿದೆ. ಈ Basava Kalyana ಇಡೀ ಜಗತ್ತೇ Basava Kalyanಕ್ಕೆ ಬರಲಿದೆ. ಈ ಸೊಳ್ಳು ಗೊಳ್ಳು ಪಳ್ಳು ಜನರ ತಲೆಯಲ್ಲಿ ಹಾಕ್ತಕ್ಕಂತಹ ಏನು ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಕುತಂತ್ರವಾದಿಗಳು, ಮನುವಾದಿಗಳು, ಷಡ್ಯಂತ್ರವಾದಿಗಳು, ನೀವೆಲ್ಲರೂ ಈಗಲೇ ಸುಧಾರಿಸಿಕೊಳ್ಳಿರಿ. ಇಲ್ಲ ಹೋದರೆ ಮುಂದಿನ ದಿನಗಳಲ್ಲಿ ಜನರು ನಿಮಗೆ ಕ್ಷಮ ಮಾಡುವುದಿಲ್ಲ. ಯಾಕೆಂದರೆ ಇವಾಗಲೇ ಯುವಕರಿಗೆ ಉದ್ಯೋಗವಿಲ್ಲ, ಅನೇಕ ಸಮಸ್ಯೆಗಳಿವೆ ಭಾರತ ದೇಶದಲ್ಲಿ. ಈ ಜಾತಿ ಭೇದ ಭಾವ ಮೇಲು ಕೀಳು ಎಲ್ಲವೂ ಸಮಸ್ಯೆಕ್ಕೆ ಪರಿಹಾರ ನಮ್ಮ Anubhava mantapa ಸ್ಥಾಪಕರು ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಕೊಟ್ಟಿರ್ತಕ್ಕಂತಹ ವಚನಗಳಲ್ಲಿ ಎಲ್ಲ ನಿಮ್ಮ ಕಳ್ಳ ಸುಳ್ಳ ಮೋಸ ವಂಚನೆ ಈ ಹಲವು ಮೂಢ ರೂಢಿ ಹಲವು ದೈವಗಳ ಏನು ನಮ್ಮ ಜನಕ್ಕೆ ಮುಗ್ಧ ಜನಕ್ಕೆ ತಲೆಯಲ್ಲಿ ಹಾಕಿರಲ್ಲ ನಿಮ್ಮ ಎಲ್ಲ ಈ ಇವೆಲ್ಲ ಹಾಕಿ ಮತ್ತೆ ದೇಶಭಕ್ತಿ ಮಾತಾಡ್ತಿರಲ್ಲಪ್ಪ. ಏನು ದೇಶಭಕ್ತಿ ಇದೆ ಹೇಳಿ ನಿಮ್ಮಲ್ಲಿ? ಬಸವಣ್ಣನವರ ತತ್ವವನ್ನು ಜಾತಿ ರಹಿತ ಧರ್ಮವಿದೆ. ಲಿಂಗ ಆಯತಂದರೆ ಇಡೀ ಬ್ರಹ್ಮಾಂಡದ ತತ್ವವಿದೆ. ತಾವೆಲ್ಲರೂ ಇಪ್ಪತ್ತ್ಮೂರು ಭಾಷೆಯಲ್ಲಿ ಸಿಗುತ್ತವೆ, ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಈವಾಗಲೇ ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗಿರಿ, ರಾಷ್ಟ್ರಭಕ್ತರಾಗಿರಿ. ಇದನ್ನು ಆಗಬೇಕಾದರೆ ನೀವು ಇವತ್ತಿಲ್ಲ ನಾಳೆ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಲಿಂಗಾಯತ ಧರ್ಮಕ್ಕೆ ನೀವು ಕೈ ಜೋಡಿಸಲೇಬೇಕಾಗುತ್ತದೆ. ಯಾಕೆಂದರೆ ಈ ಭಾರತ ದೇಶದಲ್ಲಿರ್ತಕ್ಕಂತಹ ಎಲ್ಲ ಸಮಸ್ಯೆಗಳನ್ನು ತೆಗೆಯುವ ಸಲುವಾಗಿ ಒಂದೇ ಒಂದು ಇದೆ, ಲಿಂಗ ಆಯತ ಧರ್ಮ ಸ್ಥಾಪಕರು ಮಹಾತ್ಮ ಬಸವಣ್ಣನವರೆಂದು ಹೇಳಲು ನಾವೆಲ್ಲರೂ ಹೆಮ್ಮೆ ಪಡುತ್ತೇವೆ.
ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ನಿಜಕ್ಕೂ ಜನರ ಮೇಲೆ ಕಳಕಳಿ ಇದ್ದರೆ ಅವರ ದುಃಖ, ಅವರ ನೋವು, ಅವರ ಬಡತನ, ಅವರ ನಿರುದ್ಯೋಗ, ಅವರ ಎಲ್ಲ ಈ ಅನಾರೋಗ್ಯ, ಎಲ್ಲ ಸಮಸ್ಯೆಗಳಿಗೆ ನೀವು ಒಂದು ವೇಳೆ ಅವರ ದುಃಖದಲ್ಲಿ ಭಾಗಿಯಾಗ ಆಗಬೇಕು. ಈ ಎಲ್ಲ ಸಮಸ್ಯೆಗಳು ನಿರ ನಿವಾರಣೆ ಆಗಬೇಕೇ ಆಗಿದ್ದರೆ ನಾವು ಲಿಂಗಾಯತರು ಕೊಟ್ಟಿರ್ತಕ್ಕಂಥ ಎಲ್ಲ ಮಠಾಧೀಶರೇ, ನಿಮ್ಮಲ್ಲಿ ಇನ್ನೊಂದು ಸಲ ಕಳಕಳಿಯ ವಿನಂತಿ ಮಾಡಿಕೊಳ್ತೇವೆ. ನೀವೆಲ್ಲರೂ ಅಣ್ಣ ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡು, ವಚನ ಸಾಹಿತ್ಯವೇ ನಮ್ಮ ಧರ್ಮಗ್ರಂಥ, ನಮ್ಮ ಧರ್ಮದ ಲಾಂಛನ ವಿಶ್ವಾತ್ಮನ ಕುರುಹಾದ ಇಷ್ಟ ಲಿಂಗವೇ ನಮ್ಮ ಧರ್ಮದ ಲಾಂಛನ ಎಂದು ಒಪ್ಪಿಕೊಂಡರೆ ನಿಮಗೆ ಕಲ್ಯಾಣವಾಗುತ್ತದೆ. ನಿಮ್ಮೆಲ್ಲರ ಪಾದಕ್ಕೆ ನಾವು ಕೂಡ ಶರಣಾಗುತ್ತೇವೆ ಎಂದು ಹೇಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಇವತ್ತ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಭಾಗಿಯಾಗಿದ್ದೇನೆ. ಬೆಂಗಳೂರಿನಿಂದ ಈ ವಚನದ ವಿಡಿಯೋನ ಮಾಡ್ತಾ ಇದ್ದೀನಿ ಎಂದು ವಿನಂತಿಸಿಕೊಳ್ಳುತ್ತಾ, ಮತ್ತೆಲ್ಲರಿಗೂ ಅರಿತವರಿಗೆ ಅರಿಯಲಾರದವರಿಗೆ ಶರಣರ ತತ್ವವನ್ನು ನಮಗೆ ಕೂಡ ಇಪ್ಪತ್ತಾರು ವರ್ಷಗಳ ಹಿಂದೆ ಗೊತ್ತಿದ್ದಿಲ್ಲ. ನಾವೆಲ್ಲ ಕೂಡ ಅಜ್ಞಾನಿಗಳಾಗಿ ಬದುಕ್ತಾ ಇದ್ದೀವಿ. ನಮಗೆ ಏನಾದರೂ ನಿಜವಾಗಿರ್ತಕ್ಕಂಥ ಸೃಷ್ಟಿಕರ್ತನ ಜ್ಞಾನ ಸಿಕ್ಕಿದು ನಮ್ಮ ಶರಣರು ಬರೆದಿರ್ತಕ್ಕಂತಹ ಆಡುವ ಭಾಷೆ ವಚನಗಳಿಂದ ಮಾತ್ರ ನಮ್ಮ ಜೀವನವನ್ನು ಒಂದು ಬದಲಾವಣೆ ಮಾಡಿಕೊಳ್ಳಲು ಬಂದಿದೆ. ತಾವೆಲ್ಲರೂ ಕೂಡ ಈ ರೀತಿ ಮಾಡಿಕೊಳ್ಳಿರೆಂದು ವಿನಂತಿಸಿಕೊಳ್ತಾ, ಮತ್ತೊಮ್ಮೆ ಬೆಂಗಳೂರಿನಿಂದ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಕೈಜೋಡಿಸಿದ ನಿಮ್ಮೆಲ್ಲರಿಗೆ ಕೋಟಿ ಕೋಟಿ ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಈ ವಿಚಾರವನ್ನು ಸಮಾಪ್ತ ಮಾಡುತ್ತೇನೆ.